ಕಷ್ಟ ಇದೆ ಸ್ವಲ್ಪ. ಅಂದರೆ ನಾನು ಈ ಕಾಲದಲ್ಲಿ ಹೇಳೋದು, ಹಳೆ ಕಾಲದಲ್ಲಿ ಇರೋ ಥರ ಒಂಥರ ಅತ್ತೆಗಳು ಅಧಿಕಾರ ಮಾಡಬಾರ್ದು, ಸೊಸೆ ಜೊತೆ ಫ್ರೆಂಡ್ಲಿಯಾಗಿರಬೇಕು. ಆಮೇಲೆ ಇವಾಗೆಲ್ಲ ಗೊತ್ತು, ನಾನು ನೋಡಿದ್ದೀನಿ ಎಷ್ಟೋ ಜನ ಹಸ್ಬೆಂಡ್ ಆ್ಯಂಡ್ ವೈಫ್ ಚೆನ್ನಾಗಿರ್ತಾರೆ. ಬರೀ ಈಕ್ವಾಲಿಟಿ ಅಂತ ಹೇಳೋದಲ್ಲ, ಹಂಗೆ ಇರ್ತಾರೆ. ನಾನೇ ನೋಡಿದ್ದೀನಿ, ನಮ್ಮ ಮೈದಂದ್ರೂ ಅಷ್ಟೇ. ಆ್ಯಕ್ಚುಲಿ ಇವಾಗ ನಮ್ಮ ಯಜಮಾನ್ರು ಅವರೂ ಮನೆ ಗುಡಿಸ್ಕೊಡೋದು, ಪಾತ್ರೆ ತೊಳ್ಕೊಡೋದೆಲ್ಲ ಮಾಡ್ತಾರೆ. ಸರ್ವೆಂಟನ್ನು ಬಿಡಿಸ್ಬಿಟ್ಟಿದ್ದಾರೆ ಅವರು. ಎಷ್ಟೋ ಜನ ಗೊತ್ತಿರ್ಬೋದು, ಫುಲ್ಲು ಡಯಟ್ ಮಾಡಿ ಸಣ್ಣ ಆಗಿದ್ದಾರೆ. ನನಗೂ ಒಂದೊತ್ತು ಊಟ ಬಿಡು ಅಂತಾರೆ, ನಾನು ಬಿಡ್ತಾ ಇಲ್ಲ. ಆ ಥರ ಅಂದರೆ ಈ ಕಾಲದಲ್ಲಿ ಮುಂಚಿನ ಥರ ಇರಬಾರ್ದು, ಫ್ರೆಂಡ್ಲಿಯಾಗಿರಬೇಕು. ನಮ್ಮ ಮೂವಿಲಿ ನೋಡಿದ್ರೆ ಗೊತ್ತಾಗುತ್ತೆ, ಇದೊಂಥರ ಚೆನ್ನಾಗಿ ತೋರಿಸಿದ್ದಾರೆ. ನಮ್ಮ ಅಂಕಿತಾ ಮತ್ತು ಶೈನ್ ಅವರು, ಸಹನಾ ಸೂರ್ಯ. ನಾನು ನಿಜ, ನಾನು ಹೆಂಗೆ ಕ್ಯಾರೆಕ್ಟ್ರು ಅದೇ ಥರ. ನಿಜವಾಗ್ಲೂ ನನ್ನ ಮಗನ ಜೊತೆ ನಾನು ಈಗ ನಾವೆಲ್ಲಾದರೂ ಕಾರಲ್ಲಿ ಹೋಗ್ತಾ ಇರುವಾಗ, ಏ ಹುಡುಗಿ ಚೆನ್ನಾಗಿದ್ದಾಳೆ ನೋಡು ಅಂತ ನಾನು ಹೇಳ್ತೀನಿ. ಅವನು ಅಮ್ಮ ಹುಡುಗಿ ಚೆನ್ನಾಗಿದ್ದಾಳೆ ನೋಡಿ. ಸೊ ನಾನು ನನ್ನ ಮಗ ಮದುವೆ ಆದ್ರೂ ಸೊಸೆ ಹತ್ರ ಫ್ರೆಂಡ್ಲಿಯಾಗೇ ಇರ್ತೀನಿ. ಎಲ್ಲರೂ ಹಾಗೆ ಇರಿ ಅಂತಾನೆ ನಾನು ಹೇಳ್ತೀನಿ.
Thank you ma'am, thank you so much. And Harikrishna sir ಯಾಕೆ ಸಣ್ಣ ಆದ್ರು ಅಂತ ನಮ್ಮೆಲ್ರಿಗೂ ಗುಟ್ಟು ಬಿಟ್ಟು ಕೊಟ್ಟಿದ್ದಕ್ಕಾಗಿ thank you.
ಇಲ್ಲ, ಬರೀ ಇದಲ್ಲ, ಮನೆ ಕೆಲಸ ಅಲ್ಲ, ಅವ್ನು ಡಯಟು ವಾಕಿಂಗು ಮಾಡ್ತಾರೆ.
Thank you, thank you so much Vani Harikrishna ma'am, thank you so much. ಇದೀಗ ನಮ್ಮ ಜಸ್ಟ್ ಮ್ಯಾರಿಡ್ನ ಈ ವೇದಿಕೆಗೆ ಇಡಿಯಾಗಿ ನಮ್ಮೆಲ್ಲರನ್ನ ರಂಜಿಸಿಕೊಂಡು ಬರ್ತಾ ಇರುವಂತಹ ನಮ್ಮ ಕರ್ನಾಟಕದ ಹೆಮ್ಮೆಯ ಪ್ರತಿಭೆ, ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಆ ಫೇವ್ರೇಟ್ ಮಾಳವಿಕಾ ಅವಿನಾಶ್ ಮ್ಯಾಮ್. ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಪ್ರೀತಿಯಿಂದ ವಿನಂತಿಸ್ತಾ ಇದ್ದೀನಿ. ವಾರ್ಮ್ welcome ma'am, ಪ್ರೀತಿಯ ಸ್ವಾಗತ ನಿಮಗೆ. ಮಾಳವಿಕಾ ಮ್ಯಾಮ್, ನಿಮ್ಮ ಪಾತ್ರದ ಬಗ್ಗೆ ಬಾಬಿ ಮ್ಯಾಮ್ ಎಲ್ಲೂ ಕೂಡ ಅಷ್ಟು ರಿವೀಲ್ ಮಾಡಿಲ್ಲ, ಸಸ್ಪೆನ್ಸ್ ಇದೆ ಸಸ್ಪೆನ್ಸ್ ಇದೆ ಅಂತ. ಜಸ್ಟ್ ಮ್ಯಾರಿಡ್ ಜರ್ನಿ ಬಗ್ಗೆ ನಿಮ್ಮ ಪಾತ್ರದ ಬಗ್ಗೆ.
ಧನ್ಯವಾದಗಳು. ಬಹಳ ಸುದೀರ್ಘವಾಗಿ ಪರಿಚಯ ಮಾಡಿಕೊಟ್ಟಿದ್ದೀರಾ, ಸುಂದರವಾಗಿ ಕನ್ನಡ ಮಾತಾಡ್ತೀರಾ, ಕೇಳಕ್ ಬಹಳ ಮಧುರವಾಗಿದೆ. ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಸಂಜೆಯ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮೆಲ್ಲ ತಂಡದ ಎಲ್ಲ ಬಹಳ ಪ್ರತಿಭಾವಂತ ತಂತ್ರಜ್ಞರು ಮತ್ತು ಕಲಾವಿದರು, ಅವರೊಟ್ಟಿಗೆ ಈ ಕಾರ್ಯಕ್ರಮದಲ್ಲಿ ಮಾಧ್ಯಮದ ಮುಂದೆ ಹೀಗೆ ನಿಮ್ಮೊಟ್ಟಿಗೆ ಮಾತನಾಡ್ತಾ ಇರೋದು ಬಹಳ ಸಂತೋಷದ ವಿಷಯ. ಅನೇಕ ಜನ ಅನೇಕ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಅವರು ಶಾಂತಿಯವರು ಇರಬಹುದು, ಶ್ರೀಮನ್ ಇರಬಹುದು, ತಮ್ಮ ತಮ್ಮ ಅನುಭವಗಳನ್ನ ಹೇಳ್ಕೊಂಡಿದ್ದಾರೆ. ನನ್ನ ಅನುಭವನ ನಾನು ಹೇಗೆ ಹೇಳಲಿ? ನಾನು ಇದೀನೋ ಇಲ್ವೋ ಸಿನಿಮಾದಲ್ಲಿ? ಎಡಿಟ್ ಮಾಡ್ಬಿಟ್ಟಿದ್ದೀರಾ? ತೋರ್ಸಲ್ಲ ಅಂತೇನೋ ಹಠ ಮಾಡ್ತಾರೆ, ನೋಡೋಣ ಅದೇನಿದೆ ಅಂತ. ಹಾಗಾಗಿ ಚಿತ್ರದ ಬಗ್ಗೆ ನಾನು ಮಾತಾಡೋಕ್ಕಾಗಲ್ಲ ಅಥವಾ ಕತೆ ಬಗ್ಗೆ ಮಾತಾಡೋಕ್ಕಾಗಲ್ಲ, ಖಂಡಿತ ಅನುಭವದ ಬಗ್ಗೆ ಮಾತಾಡ್ಬೋದು. ಇಲ್ಲಿ ಕೂತಿರೋ ಯಾರ ಜೊತೆನೂ ನಾನು ಕೆಲಸ ಮಾಡಿಲ್ಲ ಈ ಸಿನಿಮಾದಲ್ಲಿ. ನನ್ನ ಅತ್ಯಂತ ಪ್ರೀತಿಯ ಸ್ನೇಹಿತೆಯಾದ ಶ್ರುತಿ.